ಯಮನ ರೂಪದಲ್ಲಿ ಬಂದ ಟಿಪ್ಪರ್ ಲಾರಿ, ಹಬ್ಬಕ್ಕೆ ಬಂದವರು ಸ್ಮಶಾನ ಸೇರಿದ್ರು. ಹೌದು, ಇದು ಚಳ್ಳಕೆರೆ ಸಮೀಪದಲ್ಲಿ ನಡೆದ ಘಟನೆ. ಇನ್ನೇನು 30 ಕಿಲೋಮೀಟರ್ ಪ್ರಯಾಣ ಮಾಡಿದ್ರೆ ತಮ್ಮ ಗ್ರಾಮಕ್ಕೆ ಸೇರಿಕೊಂಡು ಯುಗಾದಿ ಹಬ್ಬವನ್ನ ಸಡಗರ ಸಂಭ್ರಮದಿಂದ ಆಚರಣೆ ಮಾಡುತ್ತಿದ್ರೇನೋ. ಆದ್ರೆ ವಿಧಿ ಆಟ ಬೇರೆನೇ ಇತ್ತು. ಹಬ್ಬದಲ್ಲಿ ಗ್ರಾಮಕ್ಕೆ ತಯಾರಿ ಮಾಡಿಕೊಂಡಿದ್ರು. ಆದ್ರೆ ಇಂದು ನಡೆದ ಅಪಘಾತದಿಂದ ಗ್ರಾಮದಲ್ಲಿ ಸೂತಕದ ಛಾಯೆ ಮೂಡಿದೆ. ಮೃತಪಟ್ಟ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಅವರೆಲ್ಲರೂ ಒಂದೇ ಕುಟುಂಬದವರು. ತಮ್ಮ ಗ್ರಾಮದಿಂದ ದುಡಿಮೆ ಮಾಡಲೆಂದು ಬೆಂಗಳೂರಿಗೆ ಹೋಗಿ ಕಾರು ಹಾಗೂ ಟೆಂಪೋ ಟ್ರಾವೆಲ್ಸ್ಗಳ ಚಾಲಕರಾಗಿ ಕಾರ್ಯನಿರ್ವಹಿಸಿಕೊಂಡು ಜೀವನ ಸಾಗಿಸುತ್ತಿದ್ರು. ಹಬ್ಬಕ್ಕೆಂದು ತಮ್ಮ ಗ್ರಾಮಕ್ಕೆ ಬರಲೆಂದು ಬೆಳಗ್ಗೆ 4 ಗಂಟೆಗೆ ಬೆಂಗಳೂರಿನಿಂದ ತಮ್ಮ ಟಿಟಿ ವಾಹನದಲ್ಲಿ ಊರಿಗೆ ಬರಲು ಹೊರಟಿದ್ರು. ಇನ್ನೇನು 30 ಕಿಲೋಮೀಟರ್ನಲ್ಲಿ ಗ್ರಾಮ ಇತ್ತು. ಆದ್ರೆ ಹೆಗ್ಗೇರೆ ಸಮೀಪ ಪ್ರಕಾಶ ಪ್ಲಾನ್ಸ್ ಐರನ್ ಪ್ರೈವೇಟ್ ಲಿಮಿಟೆಡ್ನ ಮುಂಭಾಗ ರಾಷ್ಟ್ರೀಯ ಹೆದ್ದಾರಿಯ ರಸ್ತೆಯಲ್ಲಿ ಯಮನ ರೂಪದಲ್ಲಿ ಬಂದ ಟಿಪ್ಪರ್ ಲಾರಿ ಟಿಟಿ ವಾಹನಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಟಿಟಿ ವಾಹನದಲ್ಲಿ ಇದ್ದ 3 ಜನರ ಪ್ರಾಣ ಹಾರಿ ಹೋಗಿತ್ತು. 7 ಜನರಿಗೆ ಗಂಭೀರ ಗಾಯಗಳಾಗಿತ್ತು. ಈ ಅಪಘಾತ ಸಿನಿಮಾದಲ್ಲಿ ನಡೆಯುವಂತೆ ನಡೆದು ಹೋಯಿತು ಎಂದು ಟಿಟಿ ವಾಹನದಲ್ಲಿದ್ದ ಮೃತ ಕುಮಾರ ನಾಯಕ್ ಮಗಳು ಗಾಯಾಳು ಪುಷ್ಪವತಿ ಅಪಘಾತ ನಡೆದಿದ್ದನ್ನು ಟಿವಿ ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. ಘಟನೆ ನಡೆದ ಸ್ಥಳಕ್ಕೆ ಚಿತ್ರದುರ್ಗ ಜಿಲ್ಲೆ ಎಸ್ಪಿ ರಂಜಿತ್ ಕುಮಾರ್ ಬಂಡೂರು ಹಾಗೂ ಚಳ್ಳಕೆರೆ ಡಿವೈಎಸ್ಪಿ ಟಿಬಿ ರಾಜಣ್ಣ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಅಪಘಾತದಲ್ಲಿ ಗಾಯಗೊಂಡು ನರಳಾಟ ಒಂದು ಕಡೆಯಾದರೆ ಸಂಬಂಧಿಕರನ್ನ ಕಳೆದುಕೊಂಡು ಗೋಳಾಡುತ್ತಿದ್ದ ದೃಶ್ಯ ಎಂತವರನ್ನು ಕರುಳು ಕಿವುಚುವಂತಿತ್ತು. ವರದಿ ಮೌನೇಶ್ ಆಚಾರ್, NKS TV4, Challakere.
ನಾವು ನಿಧಾನಕ್ಕೆ ಬರ್ತಿದ್ವಿ. ಆಪೋಸಿಟ್ ಡ್ರೈವರು ಲಾರಿ ಬರ್ತಿತ್ತು. ಮೇ ಬಿ ಅವ್ರು ಕುಡ್ದಿದ್ರು ಏನೋ ಗೊತ್ತಿಲ್ಲ, ತುಂಬ ರ್ಯಾಶಿಗೆ ಬಂದರು. ರ್ಯಾಶಿಗೆ ಬಂದ್ಬಿಟ್ಟು ಗಾಡಿನ ಆಪೋಸಿಟ್ ಡಿಕ್ಕಿ ಹೊಡೆದ್ಬಿಟ್ಟು ಹಂಗೆ ಹೋಗ್ಬಿಟ್ರು. ಹಿಂದೆ ಇದು ಕೂಡ ಮಾಡಿಲ್ಲ. ನಮ್ಮ TT ಏನಿದೆ ಅಲ್ಲ, ಅದನ್ನು ಪಲ್ಟಿ ಆಗಿ ಆಗಿ ಬಿತ್ತು. ಬಿದ್ದು ನಾವು ಕಣ್ಣೆತ್ತಿ ನೋಡಿದ್ರೆ ನಮಗೂ ಗೊತ್ತಾಗಿಲ್ಲ. ಆಮೇಲೆ ಕಣ್ಣೆತ್ತಿ ನೋಡಿದ್ರೆ ಎಲ್ಲರಿಗೂ ಹುಷಾರಿಲ್ಲ. ಅಪ್ಪಂಗೆ ಫುಲ್ ಸೀರಿಯಸ್ ಆಗ್ಬಿಟ್ಟಿದೆ.
ನೀವು ಎಷ್ಟು ಜನ ಇದ್ರಿ ಅದರಲ್ಲಿ?
9 ಜನ ಇದ್ರು.
ಡ್ರೈವರ್ ಸೇರ್ಕೊಂಡು 10 ಜನ ಒಟ್ಟು. ಇಲ್ಲ, 9.
9.
ನೀವು ಹಬ್ಬಕ್ಕಂತ ಹಬ್ಬಕ್ಕೆ ಏನಕ್ಕೆ ಯಾಕೆ ಎಲ್ಲಿಗೆ ಬರ್ತಿದ್ರಿ ನೀವು?
ಒಂಚೂರು ಕೆಲಸ ಊರಲ್ಲಿ ಹಬ್ಬಕ್ಕಂತ ಬರ್ತಿದ್ವಿ. ಹಬ್ಬಕ್ಕಂತ ಬರೋವಾಗ ಈ ಘಟನೆ ನಡೆಯಿತು. ಹೌದು, ತುಂಬಾ ಕಷ್ಟದಲ್ಲಿದ್ದೀವಿ ಇವಾಗ. ಇವಾಗ ಕೈ ಹುಷಾರಿಲ್ಲ, ಅಪ್ಪಂಗೂ ತುಂಬಾ ಸೀರಿಯಸ್ ಆಗ್ಬಿಟ್ಟಿದೆ, ಅಮ್ಮಂಗೆ ತುಂಬಾ ಏಟಾಗಿದೆ, ನನಗೆ ಏಟಾಗಿದೆ, ನಮ್ಮ ತಮ್ಮಂಗೆ ಏಟಾಗಿದೆ. ಫುಲ್ ಸುಸ್ತಾಗ್ತಿದೆ. ಅಜ್ಜಿ ಅಜ್ಜ ಅಜ್ಜನ್ ಗೊತ್ತಿಲ್ಲ. ನಮ್ಮ ಚಿಕ್ಕಮ್ಮಂಗೆ ತುಂಬಾ ಸೀರಿಯಸ್, ನಮ್ಮ ಚಿಕ್ಕಮ್ಮಂಗೆ ನಮ್ಮ ಅಪ್ಪಂಗೆ ತುಂಬಾ ಸೀರಿಯಸ್ ಆಗ್ಬಿಟ್ಟಿದೆ. ಅಜ್ಜಿ ಅಜ್ಜಗೂ ತುಂಬಾ ಏಟಾಗಿದೆ.
ಇವತ್ತು ಆದಂಥ ಘಟನೆ ಏನಂದ್ರೆ, ನಮ್ಮ ತಿಮ್ಮನಹಳ್ಳಿ ಗ್ರಾಮದ ಅರ್ಜುನ್ ನಾಯಕ್ ಅವರ ಕುಟುಂಬದವರು ಬೆಂಗಳೂರಿನಲ್ಲಿ ವಾಸವಾಗಿದ್ರು.
ಕುಮಾರ್ ನಾಯಕ್ ಮತ್ತು ತಿಪ್ಪೇಸ್ವಾಮಿ ನಾಯಕ್ ಅಣ್ಣ ತಮ್ಮಂದಿರು ಜೀವನಕ್ಕಾಗಿ, ಜೀವನೋಪಾಯ ದುಡಿಯೋದಕ್ಕಾಗಿ ಬೆಂಗಳೂರು ಹೋಗಿದ್ರು. ಅಲ್ಲಿಂದ ವಾಪಸ್ ಹಬ್ಬಕ್ಕಂತ ಟಿಟಿ ಗಾಡಿಯಲ್ಲಿ, ಅವರದೇ ಸ್ವಂತ ಗಾಡಿಯಲ್ಲಿ ಬರ್ಬೇಕಾದ್ರೆ ಈ ಸಾಣಿಕೆ ಹತ್ರ ಹೆಗ್ಗೆರೆ ಏನಿದೆ, ಹೆಗ್ಗೆರೆ ಬಳಿ ಒಂದು ಅನಾಹುತ ಸಂಭವಿಸಿದೆ. ಈ ಒಂದು ಸಂದರ್ಭದಲ್ಲಿ ಏನಾಗಿದೆ ಅಂತಂದ್ರೆ, ತಿಪ್ಪೇಸ್ವಾಮಿ ನಾಯಕ್ ಆರಾಮಾಗಿದೆ, ಬಟ್ ಕುಮಾರ್ ನಾಯಕ್ ಇದಾರಲ್ಲ, ಕುಮಾರ್ ನಾಯಕ್ ಸ್ಪಾಟ್ ಅಲ್ಲಿ ಮತ್ತೆ ಕುಮಾರ್ ನಾಯಕ್ ಅವರ ಸೊಸೆ ಅಂದ್ರೆ ತಿಪ್ಪೇಸ್ವಾಮಿ ಅವರ ಹೆಂಡತಿ ಮತ್ತು ಶಂಕರಿಬಾಯಿ ಅಂತ ಮೂವರು ಅಲ್ಲೇ ಸ್ಪಾಟ್ ಡೆತ್ ಆಗಿದ್ದಾರೆ. ಇನ್ನು ಉಳಿದಂತೆ ಟೋಟಲ್ 10 ಜನ ಇದ್ರು ಗಾಡಿಯಲ್ಲಿ. 10 ಜನದಲ್ಲಿ ಮೂವರು ಸ್ಪಾಟ್, ಇನ್ ಮೂವರಲ್ಲಿ ಮೂವರು ಸೀರಿಯಸ್ ಇದ್ದಾರೆ, ಅವ್ರನ್ನ ಚಿತ್ರದುರ್ಗಕ್ಕೆ ಶಿಫ್ಟ್ ಮಾಡಿದ್ದಾರೆ. ಇನ್ನು ಉಳಿದಂತೆ 4 ಜನ ಇಲ್ಲಿ ಟ್ರೀಟ್ಮೆಂಟ್ ತಗೊಂಡಿದ್ದಾರೆ. ಎಲ್ಲರೂ ಕೂಡ ಗಂಭೀರವಾಗಿ ಗಾಯಗೊಂಡಿರೋದ್ರಿಂದ ತುಂಬಾ ಸಮಸ್ಯೆ ದೊಡ್ಡದಾಗಿ ಇದೆ. ಈ ಒಂದು ಅನಾಹುತ ಬಹಳ ದೊಡ್ಡ ಒಂದು ಸಮಸ್ಯೆಯನ್ನ ಉಂಟು ಮಾಡಿದೆ.
ಎದ್ರಿ
ನಮ್ಮ ಗ್ರಾಮನೇ ಬಿಟ್ಟು ಬಿಡುವಂತ ಒಂದು ಸಂಗತಿ ಇದು. ಅವರ ಕುಟುಂಬಕ್ಕೆ ತುಂಬಾ ತುಂಬಾ ಅಂದ್ರೆ ತುಂಬಾ ಭರಿಸಲಾರದಷ್ಟು ನೋವಾಗಿದೆ. ಈ ನೋವನ್ನ ಭರಿಸ್ಬೇಕು ಮತ್ತೆ ಅವರ ಕುಟುಂಬ ನಿಭಾಯಿಸ್ಬೇಕು ಅಂತಂದ್ರೆ ಅವರಿಗೆ ದೊಡ್ಡ ಪ್ರಮಾಣದಲ್ಲಿ ಒಂದು ಸಹಕಾರ ಬೇಕು.
ಸರಿ ಸರಿ.
ಈ ಒಂದು ಪರಿಹಾರವನ್ನ ಅವ್ರ ಕಡೆಯಿಂದ ಏನೋ ಒಂದು ಮಾಡ್ಬೇಕು ಸರ್ಕಾರದವರು ಅಂತ ಹೇಳಿ ಅವರಲ್ಲಿ ಕೇಳ್ಕೊಂತೀವಿ. ಗಾಯಾಳುಗಳಿಗೆ ಸೂಕ್ತ ಟ್ರೀಟ್ಮೆಂಟ್ ಅನ್ನು ಸಹ ಕೊಡಬೇಕು ಮತ್ತೆ ಗಾಯಾಳುಗಳು ಬೇಗ ವಾಸಿ ಆಗ್ಲಿ ಅಂತ ಹೇಳಿ ಭಗವಂತನಲ್ಲಿ ಕೇಳ್ಕೊತಾ ಅವರಲ್ಲಿ ಒಂದು ಬೇಕು ಮತ್ತೆ ಅವರಿಗೆ ಸೂಕ್ತ ಪರಿಹಾರವನ್ನ ಕೊಡಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ. ಗಾಯಾಳುಗಳಿಗೆ ಚಿಕಿತ್ಸೆ ನಡೀತಾ ಇದೆ, ಬಟ್ ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೀತಾ ಇದೆ. ಅವರು ಮೂವರು ಸೀರಿಯಸ್ ಇದ್ದಾರೆ, ಅವ್ರನ್ನ ಚಿತ್ರದುರ್ಗ ಹಾಕೊಂಡು ಹೋಗಿದ್ದಾರೆ, ನಾವು ಅಲ್ಲಿ ಹೋಗಿಲ್ಲ. ಬಟ್ ಇಲ್ಲೇ ನೋಡ್ತಿರೋ ಪ್ರಕಾರ ಇವರೇನೋ ಪರವಾಗಿಲ್ಲ, ಬಟ್ ಅವರ ಶೋಚನೀಯ ಸ್ಥಿತಿಯಲ್ಲಿ ಅವರಿಗೆ ಇನ್ನು ಮುಂದೆ ಹೃದಯಘಾತ ಸಂಭವಿಸಬಹುದು ಅನ್ನೋ ಒಂದು ಸ್ಥಿತಿನೂ ಉಂಟಾಗಿದೆ ಸರ್. ಒಂದೇ ಕುಟುಂಬದವರು, ಅವರೆಲ್ಲರೂ ಮೂಲತಃ ನಮ್ಮೂರವರೇ, ಬಟ್ ಜೀವನೋಪಾಯಕ್ಕಾಗಿ ಬೆಂಗಳೂರು ಹೋಗಿದ್ರು. ಅಲ್ಲಿ ಏನಾಗಿದೆ ಅಂತಂದ್ರೆ, ಬರ್ತಾ ಹಬ್ಬಕ್ಕೆ, ನಾಳೆ ಹಬ್ಬ ಇರೋದ್ರಿಂದ ಹಬ್ಬಕ್ಕಂತ ಇವತ್ತು ಮಾರ್ನಿಂಗ್ ಬಿಟ್ಟಿದ್ರು ಅವರು. ಹಬ್ಬಕ್ಕೆ ಬರ್ಬೇಕಾದ್ರೆ ಈ ಸಾಣಿಕೆರೆ ಹತ್ರ ಏನಿದೆ ಹೆಗ್ಗೆರೆ ಸ್ಟೀಲ್ ಫ್ಯಾಕ್ಟರಿ ಇದೆ, ಸ್ಟೀಲ್ ಫ್ಯಾಕ್ಟರಿ ಟಿಟಿ ಗಾಡಿ ಏನಿದೆ, ಟಿಟಿ ಗಾಡಿಯ ಡ್ರೈವರ್ ಇದ್ದಾರೆ, ಅವರ ಅಜಾಗರೂಕತೆನೇ ಇದಕ್ಕೆ, ಗಾಡಿಯ ಅಜಾಗರೂಕತೆ ಏನಿದೆ ಆ ಡ್ರೈವರ್ ಮಾಡಿರೋ ದೊಡ್ಡ ಸಮಸ್ಯೆನೇ ಇದಕ್ಕೆ ಮೂಲ. ಅವರು ತುಂಬಾ ಎಕ್ಸ್ಪೀರಿಯನ್ಸ್ ಡ್ರೈವರ್ ಆಕ್ಚುಲಿ ಟಿಟಿ ಗಾಡಿಯವರು. ಅವರು ತುಂಬಾ ವರ್ಷದಿಂದ ಬೆಂಗಳೂರಲ್ಲಿ ಡ್ರೈವಿಂಗ್ ಮಾಡಿದರೆ ಯಾವುದೇ ಇಂತಹ ಒಂದು ಪ್ರಕರಣಗಳನ್ನ ಅವ್ರು ಮಾಡಿಲ್ಲ ಎಂದೂ ಕೂಡ. ಈ ಟಿಟಿ ಯಾವುದು ಟಿಪ್ಪರ್ ಗಾಡಿಯವರು ಮಾಡಿರುವಂತಹ ಒಂದು ದೊಡ್ಡ ಸಮಸ್ಯೆನೇ ಇದಕ್ಕೆ. ಈ ಸಾವಿಗೆ ನೋವಿಗೆ ಅವರೇ ಕಾರಣ ಸರ್. ಟಿಪ್ಪರ್ ಗಾಡಿಯವರು ನಾಗರಾಜ್ ನಾಯಕ್ ಅಂತ ಸರ್.
ನಿಮ್ಮ ಹೆಸರು? ನಿಮ್ಮ ಹೆಸರು? ಹೆಸರು?
ನಾಗರಾಜ್ ನಾಯಕ್, ತಿಮ್ಮನಹಳ್ಳಿ. ನಾನು ಟೀಚರ್ ಸರ್ ನಾವು.